ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅತ್ಯಂತ ಸರಳವಾಗಿ ಸುಕ್ಕಿನುಂಡೆಯನ್ನು ಹೇಗೆ ಮಾಡೋದಂತ ನೋಡೋಣ. ಕೋಟಿಂಗ್ ಒಳ್ಳೆ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ತುಂಬ ಸ್ಮೂತಿ ಮತ್ತು ಟೇಸ್ಟಿಯಾಗಿ ಬಂದಿದೆ. ತುಂಬ ಒಳ್ಳೆ ರೀತಿಯಲ್ಲಿ ಬಂದಿದೆ. ಅತ್ಯಂತ ಸುಲಭವಾದ ರೆಸಿಪಿ ಅಂತ ಹೇಳಿದರೆ ಸುಕ್ಕಿನುಂಡೆ, ಯಾರು ಬೇಕಾದರೂ ಮಾಡ್ಬೋದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಇಷ್ಟಪಡುವಂಥ ಈ ಸುಕ್ಕಿನುಂಡೆಯನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಹೆಸರು ಕಾಳಿನ ಸುಕ್ಕಿನುಂಡೆ ಮಾಡೋದಾದರೆ ಹೆಸರು ಕಾಳು ತುಂಬ ಒಳ್ಳೆ ರೀತಿಯಲ್ಲಿ ನೆನಿಬೇಕು. ಬೆಳಿಗ್ಗೆ ಮಾಡೋದಾದರೆ ಸಂಜೆ ನೆನೆ ಹಾಕಿ, ಸಂಜೆ ಮಾಡೋದಾದರೆ ಬೆಳಿಗ್ಗೆ ನೆನೆ ಹಾಕಿ. 1 ಕಪ್ ಆಗುವಷ್ಟು ಹೆಸರು ಕಾಳನ್ನು ನೆನೆಸ್ಕೊಂಡಿದ್ದೆ ನಾನು. ಹೆಸರು ಕಾಳು ಮುಳುಗುವಷ್ಟು ನೀರು ಮತ್ತು ಉಪ್ಪನ್ನು ಸೇರಿಸಿ ಸರಿಯಾಗಿ ಬೇಯಿಸ್ಕೊಳ್ಬೇಕು. ಹೆಸರು ಕಾಳಿಗೆ ಉಪ್ಪನ್ನು ಹಾಕಬೇಕಾದ್ರೆ ಯಾವಾಗಲೂ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಬೇಕು. ಒಂಚೂರು ಜಾಸ್ತಿ ಆದರೂ ಒಂಥರ ಕಹಿ ಬಂದುಬಿಡುತ್ತೆ. ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡೆ 7-8 ವಿಜಿಲ್ ಹಾಕಿಸಿ. ಹೂರಣ ಮಾಡಲಿಕ್ಕೆ ಬೆಲ್ಲವನ್ನು ಕರಗಿಸ್ಕೊಳ್ಳೋಣ. ಬೆಲ್ಲ ಪಾಕ ಮಾಡುವ ಅಗತ್ಯವಿಲ್ಲ, ಅದು ಉಂಡೆಯನ್ನು ಕರಗಿದರೆ ಸಾಕಾಗುತ್ತೆ. ಇಷ್ಟು ಕರಗಿದ ಮೇಲೆ ಒಂದು ಕಡಿಯಷ್ಟು ಕಾಯಿ ತುರಿಯನ್ನು ಹಾಕಿ ಸರಿಯಾಗಿ ಮಗಚಬೇಕು. ಆದ ನಂತರ ಹೆಸರು ಕಾಳನ್ನು ಹಾಕಿ, ಸರಿ ಬೆಂದಿರುವಂಥ ಹೆಸರು ಕಾಳು ಅದನ್ನು ಹಾಕಿ ಸ್ಮ್ಯಾಶ್ ಮಾಡಬೇಕು. ಸರಿ ಬೆಂದಿರುವುದರಿಂದ ಸ್ಮ್ಯಾಶ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಸರಿಯಾಗಿ ಸ್ಮ್ಯಾಶ್ ಮಾಡಬೇಕು. ಬೆಲ್ಲದಲ್ಲಿರುವ ನೀರು ಮತ್ತು ಹೆಸರು ಕಾಳಲ್ಲಿರುವ ನೀರು ಒಣಗಿದರೆ ಸಾಕಾಗುತ್ತೆ. ಅಂದರೆ ಉಂಡೆ ಮಾಡಲಿಕ್ಕೆ ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಇಷ್ಟು ಈ ರೀತಿಯಾಗಿ ಅದು ನೀರು ಪಸೆ ಒಣಗಿದ ತಕ್ಷಣ ಹೂರಣ ಗಟ್ಟಿಯಾಗಿ ಬರುತ್ತೆ. ಇನ್ನು ತಣಿಲಿಕ್ಕೆ ಬಿಡೋಣ. ತಣದ್ರ ಮೇಲೆ ಉಂಡೆ ಮಾಡಿದ್ರಾಯಿತು. ಸುಕ್ಕಿನುಂಡೆಗೆ ಕೋಟಿಂಗ್ ಮಾಡಲಿಕ್ಕೆ ಅಕ್ಕಿಯನ್ನು ಅರೆದುಕೊಳ್ಬೇಕು. ಅಕ್ಕಿಯನ್ನು ಒಂದು 3-4 ಗಂಟೆ ಹೊತ್ತು ನೆನೆ ಹಾಕಿ ತೊಳೆದು ಇಟ್ಟಿರುವಂಥ ಅಕ್ಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲರಿಗೆ ಅರಿಶಿಣ ಪುಡಿ, ಪರಿಮಳಕ್ಕೆ ಏಲಕ್ಕಿ ಒಂದು 4-5 ಹಾಕಿ ನುಣ್ಣನೆ ರುಬ್ಕೊಳ್ಬೇಕು. ಇದು ದೋಸೆ ಹಿಟ್ಟಿಗೆ ಸರಿಯಾಗಿ ಅಂತ ಹೇಳಿ ಸ್ವಲ್ಪ ದಪ್ಪನೇ ಇದ್ದರೆ ಒಳ್ಳೆಯದು, ತೆಳುವಲ್ಲ, ದಪ್ಪ ಇದ್ದರೆ ಉಂಡೆಯನ್ನು ಡಿಪ್ ಮಾಡಿ ಹಾಕಲಿಕ್ಕೆ ಒಳ್ಳೆಯದಾಗತ್ತೆ. ಇಲ್ಲಿ ಹೂರಣ ತಣ್ಣದಿದೆ, ಈ ಥರ ಉಂಡೆ ಮಾಡ್ಕೊಳ್ಳೋಣ. ಮಕ್ಕಳಿಂದ ದೊಡ್ಡವ್ರ ತನಕನೂ ತುಂಬ ಇಷ್ಟಪಡುವಂಥ ಈ ಸುಕ್ಕಿನುಂಡೆ ಮಾಡಲಿಕ್ಕೆ ಅತ್ಯಂತ ಸುಲಭ ಮತ್ತು ತುಂಬ ಹೆಲ್ದಿ ರೆಸಿಪಿ ಅಂತ ಹೇಳ್ಬೋದು. ಬಾಣಲೆಗೆ ತೆಂಗಿನೆಣ್ಣೆಯನ್ನು ಹಾಕಿ ಸರಿ ಕಾಯಲಿಕ್ಕೆ ಬಿಡಬೇಕು. ಸರಿ ಕಾದ ತಕ್ಷಣ ಉಂಡೆಯನ್ನು ಈ ರೀತಿ ಡಿಪ್ ಮಾಡಿ ಒಂದೊಂದಾಗಿ ಬಿಡಬೇಕು. ಒಳ್ಳೆ ಬೆಂದಿದೆ. ಒಂದಕ್ಕೊಂದು ತಾಗಿದರೆ ಟಕ ಟಕ ಶಬ್ದ ಆಗುತ್ತೆ, ಅಂದರೆ ಒಳ್ಳೆ ಬೆಂದಿದೆ ಅಂತ.
ರುಚಿ ರುಚಿಯಾದ ಸುಕ್ಕಿನುಂಡೆ ರೆಡಿ. ಬಿಸಿ ಬಿಸಿಯಾದ ಸುಕ್ಕಿನುಂಡೆಗೆ ಒಂದು ಲೋಟ ಕಾಫಿ ಇದ್ದರೆ ತುಂಬ ಒಳ್ಳೆಯದಾಗತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.